ಕಿಸಾನ್ ಮಾನ್ಧನ್ ಯೋಜನೆ ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಡಾಕ್ಟರ್ ಸನ್ಮತಿ ನಾಯ್ಕ್ ಎ ಟಿ ಎಸ್, ತೋಟಗಾರಿಕೆ ವಿಜ್ಞಾನಿ, ಕೃಷಿ ವಿಜ್ಞಾನ ಕೇಂದ್ರ, ಕಲಬುರಗಿ. ರೈತ ಬಾಂಧವರೇ, ಇನ್ನೇನು ಕೆಲವೇ ದಿನಗಳಲ್ಲಿ ಅಥವಾ ಕೆಲವೇ ತಿಂಗಳುಗಳಲ್ಲಿ ಬೇಸಿಗೆ ಪ್ರಾರಂಭ ಆಗ್ತಾ ಇದೆ. ಈ ಬೇಸಿಗೆಯಲ್ಲಿ ನಿಮ್ಗೆಲ್ರಿಗೂ ತಿಳಿದಿರುವಂತೆ ಹೆಚ್ಚಿನ ಒಂದು ಅಗತ್ಯ ಇರೋ ಹಣ್ಣು ಅಂತಾನೆ ಹೇಳ್ಬೋದು ಕಲ್ಲಂಗಡಿ. ಬೇಸಿಗೆಯಲ್ಲಿ ಪ್ರತಿಯೊಬ್ಬರು ಕೂಡ ಕಲ್ಲಂಗಡಿ ಹಣ್ಣು ತಿನ್ನಕ್ಕೆ ಇಷ್ಟಪಡ್ತಾರೆ. ಇದರಲ್ಲಿ ಹೆಚ್ಚಿನ ಒಂದು ನೀರಿನ ಅಂಶ ಇರೋದ್ರಿಂದ ನಮ್ಮ ದೇಹವನ್ನ ಹೈಡ್ರೇಟೆಡ್ ಆಗಿ ಇರೋಕ್ಕೆ ಸಹಾಯ ಮಾಡುತ್ತೆ. ಇದರ ಸೇವನೆ ಮಾಡೋದ್ರಿಂದ ಆರೋಗ್ಯಕ್ಕೆ ಕೂಡ ಬಹಳ ಉತ್ತಮ. ಇದರಲ್ಲಿ ವಿಟಮಿನ್ ಎ ಇರ್ಬೋದು, vitamin C, potassium, carotenoid, lycopene, cucurbitacin, ನಂತರ ಮೆಗ್ನೀಷಿಯಂನಂತಹ ಅನೇಕ ಪೋಷಕಾಂಶಗಳಿಂದ ಇದು ಸಮೃದ್ಧ ಆಗಿದೆ. ಇದರಲ್ಲಿ ಸುಮಾರು ತೊಂಬತ್ತೆರಡು ಪ್ರತಿಶತದಷ್ಟು ನೀರಿನ ಅಂಶ ಇರುತ್ತೆ. ಹಾಗಾಗಿ ಇದನ್ನ ಸೇವನೆ ಮಾಡಿದ ತಕ್ಷಣ ನಮಗೆ ಯಾವಾಗಲೂ ಹೊಟ್ಟೆ ತುಂಬಿರುವಂತಹ ಒಂದು ಭಾವನೆ ಇರುತ್ತೆ. ಅದಕ್ಕಾಗಿ ನಮಗೆ ಬೇರೆ ರೀತಿಯಾದಂತಹ ಹೊರಗಿನ ಆಹಾರವನ್ನ ಅತಿಯಾಗಿ ಸೇವನೆ ಮಾಡೋದನ್ನ ತಪ್ಪಿಸೋಕೆ ಇದು ಸಹಾಯ ಮಾಡುತ್ತೆ. ಇನ್ನೊಂದು ಮುಖ್ಯವಾಗಿ ಕಲ್ಲಂಗಡಿ ಬಗ್ಗೆ ನಾವು ಇಷ್ಟೆಲ್ಲ ಹೇಳ್ತೀವಿ, ಇದರ ಒಂದು ಆರೋಗ್ಯದ ಗುಣಗಳು ಕೂಡ ಹೆಚ್ಚಾಗಿನೇ ಇದೆ. ಇದರಲ್ಲಿ ಮುಖ್ಯವಾಗಿ ಸಿಟ್ರೋಲಿನ್ ಅನ್ನುವಂಥ ಒಂದು ಅಂಶ ಇದೆ. ಸಿಟ್ರೋಲಿನ್ ಇದು ಯಾಕೆ ಮುಖ್ಯ ಅಂತ ಅಂದ್ರೆ, ಇದು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಮಟ್ಟ ಹೆಚ್ಚಿಗೆ ಆಗುತ್ತೆ. ನೈಟ್ರಿಕ್ ಆಕ್ಸೈಡ್ ಮಟ್ಟ ಹೆಚ್ಚಿಗೆ ಆಯ್ತು ಅಂತ ಅಂದ್ರೆ ಇದು ನಮ್ಮ ರಕ್ತನಾಳಗಳನ್ನ ಹಿಗ್ಸೋಕೆ ಸಹಾಯ ಮಾಡುತ್ತೆ. ಈ ರೀತಿ ರಕ್ತನಾಳಗಳು ಹಿಗ್ದಾಗ ಏನಾಗುತ್ತೆ, ರಕ್ತದೊತ್ತಡ ಏನಾಗುತ್ತೆ, ಕಡಿಮೆ ಆಗತ್ತೆ ಅಥವಾ ಇದು ನಿಯಂತ್ರಣದಲ್ಲಿರುತ್ತೆ. ಹಾಗಾಗಿ ಕಲ್ಲಂಗಡಿ ಈ ರೀತಿ ನಮ್ಮ ದೇಹದಲ್ಲಿನ ರಕ್ತದೊತ್ತಡವನ್ನ ಕಡಿಮೆ ಮಾಡೋದಕ್ಕೆ ಅಥವಾ ನಿಯಂತ್ರಣದಲ್ಲಿಡೋದಕ್ಕೂ ಕೂಡ ಸಹಾಯ ಮಾಡುತ್ತೆ. ಅದಲ್ಲದೆ ಉತ್ಕರ್ಷಣ ಅಂತ ಹೇಳ್ತೀವಿ ನಾವು, ಅಂದ್ರೆ ಆಕ್ಸಿಡೇಟಿವ್ ಸ್ಟ್ರೆಸ್ ಅಂತ ಹೇಳ್ತೀವಿ. ನಮ್ಮ ದೇಹದಲ್ಲಿ ಏನಾಗುತ್ತೆ, ಕೆಲವೊಂದು ಜೀರ್ಣಕ್ರಿಯೆಗಳು ಆಗೋದ್ರಿಂದ ಅಥವಾ ಕೆಲವೊಂದು ಚಟುವಟಿಕೆಗಳಿಂದ ಆಕ್ಸಿಡೇಟಿವ್ ಸ್ಟ್ರೆಸ್ಗಳು ಅಂದ್ರೆ ಆಕ್ಸಿಡೇಷನ್ ಆಗ್ತಾ ಇರೋ ಕಾರಣದಿಂದಾಗಿ ಏನಾಗುತ್ತೆ, ನಮ್ಮ ಚರ್ಮಗಳು ಇರ್ಬೋದು, ನಂತರ ನಮ್ಮ ದೇಹದಲ್ಲಿನ ಸ್ನಾಯುಗಳಿರ್ಬೋದು, ಅಲ್ಲದೆ ಕೋಶಗಳು ಸತ್ತೋಗ್ತಾ ಇರ್ತವೆ. ಇವುಗಳು ಸತ್ತೋದಾಗ ಏನಾಗುತ್ತೆ, ನಮ್ಮಲ್ಲಿ ಕ್ರಮೇಣವಾಗಿ ದೇಹ ಸುಕ್ಕುಗಟ್ಟೋದಿರ್ಬೋದು, ಈ ರೀತಿಯ ನೋಡ್ತಾ ಇರ್ತೇವೆ. ಹಾಗಾಗಿ ಕಲ್ಲಂಗಡಿಯಲ್ಲಿ ಉತ್ಕರ್ಷಣ ನಿರೋಧಕಗಳು ಇದಾವೆ. ಅಂದ್ರೆ ಲೈಕೋಪಿನ್ ಇರ್ಬೋದು, ವಿಟಮಿನ್ ಸಿ, ಇವು ಉತ್ಕರ್ಷಣ ನಿರೋಧಕಗಳು ಅಂತ ಹೇಳ್ತೀವಿ. ಇದು ಉರಿಯೂತವನ್ನ ಕಡಿಮೆ ಮಾಡುತ್ತೆ, ಅದಲ್ಲದೆ ಉತ್ಕರ್ಷಣ ನಿರೋಧಕಗಳಾಗಿ ಕೆಲಸ ಮಾಡುತ್ತೆ. ಈ ರೀತಿ ಉತ್ಕರ್ಷಣ ನಿರೋಧಕ ಆಕ್ಸಿಡೇಟಿವ್ ಸ್ಟ್ರೆಸ್ ಆದಾಗೂ ಕೂಡ ಇದರಲ್ಲಿ ಇರುವಂತಹ ಆಂಟಿ ಆಕ್ಸಿಡೆಂಟ್ಸ್ ಅಂತ ಹೇಳ್ತೀವಿ ನಾವು, ಇವು ಅವುಗಳನ್ನ ಕಡಿಮೆ ಮಾಡಿ ಏನ್ ಮಾಡುತ್ತೆ, ನಮ್ಮ ದೇಹದ ಆರೋಗ್ಯವನ್ನ ಕೂಡ ಚೆನ್ನಾಗಿ ಇರುವಂತೆ ನೋಡ್ಕೋತವೆ. ಅದಲ್ಲದೆ ನಾವು ನೋಡಿರ್ಬೋದು ಕಲ್ಲಂಗಡಿ ಹಣ್ಣು ಅಷ್ಟೇ ಅಲ್ಲದೆ ಕಲ್ಲಂಗಡಿ ಹಣ್ಣಿನಲ್ಲಿ ಇದರ ಬೀಜಗಳಿರ್ಬೋದು ಅಥವಾ ಇದರ ಮೇಲಿನ ಸಿಪ್ಪೆಯು ಕೂಡ ಬಹಳಷ್ಟು ಆರೋಗ್ಯಕ್ಕೆ ಹಿತವಾದಂತಹ ಅಂಶಗಳನ್ನ ಹೊಂದಿದೆ. ಕಲ್ಲಂಗಡಿ ಹಣ್ಣಿನ ಬೀಜ ಈಗಿನ ದಿನಗಳಲ್ಲಿ ನೀವು ನೋಡ್ಬೋದು, ಕಲ್ಲಿನ ಕಲ್ಲಂಗಡಿ ಹಣ್ಣಿನ ಬೀಜ ಇರ್ಬೋದು, ಸೂರ್ಯಕಾಂತಿ ಬೀಜ ಇರ್ಬೋದು, ನಂತರ ಅಗಸೆ ಬೀಜಗಳು, ಇವಕ್ಕೆ ಹೆಚ್ಚಿನ ಮಹತ್ವ ದೊರೀತಾ ಇದೆ. ಅದರಲ್ಲೂ ಕೂಡ ಮುಖ್ಯವಾಗಿ ಕಲ್ಲಂಗಡಿ ಹಣ್ಣಿನ ಬೀಜದಲ್ಲಿ ಹೆಚ್ಚಿನ ಖನಿಜ ಅಂಶಗಳಿದಾವೆ. ಉದಾಹರಣೆಗಾಗಿ ಸತು ಇರ್ಬೋದು, ಕಬ್ಬಿಣ ಇರ್ಬೋದು, ಮೆಗ್ನೀಷಿಯಂ, ನಂತರ ವಿಟಮಿನ್ ಇರ್ಬೋದು, ಒಮೆಗಾ ತ್ರೀ ಇರ್ಬೋದು, ಜಿಂಕ್, ಫ್ಯಾಟಿ ಆಸಿಡ್ಗಳು, ಪ್ರೋಟೀನ್ಗಳು, ಈ ಪೋಷಕಾಂಶಗಳೆಲ್ಲ ಇದರಲ್ಲಿ ಇದಾವೆ. ಹಾಗಾಗಿ ಇದನ್ನ ಸೇವನೆ ಮಾಡೋದ್ರಿಂದ ನಮ್ಮಲ್ಲಿ ರೋಗ ನಿರೋಧಕ ಶಕ್ತಿ ಕೂಡ ಹೆಚ್ಚಿಗೆ ಆಗತ್ತೆ. ಹಾಗಾಗಿ ಈಗಿನ ಕಾಲದಲ್ಲಿ ನೋಡ್ಬೋದು, ವೈದ್ಯರು ಕೂಡ ಇದರ ಒಂದು ಸೇವನೆ ಮಾಡೋದು ಆರೋಗ್ಯಕ್ಕೆ ಉತ್ತಮ ಅಂತ ಹೇಳ್ತಾರೆ. ನೀವು ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿದಾಗ ಕೆಂಪು ಬಣ್ಣದ ಒಂದು ತಿರುಳು ಕಾಣಿಸುತ್ತೆ. ಈ ಈ ಕೆಂಪು ಬಣ್ಣ ಯಾಕೆ ಇದೆ ಅಂತ ಅಂದ್ರೆ ಅದಕ್ಕೆ ಕಾರಣವೇ ಲೈಕೋಪಿನ್ ಅನ್ನುವಂಥ ಅಂಶ. ಲೈಕೋಪಿನ್ ಇದು ಕಣ್ಣಿಗೆ ಕಣ್ಣಿನ ಆರೋಗ್ಯಕ್ಕೂ ಕೂಡ ಬಹಳ ಸಹಕಾರಿಯಾಗಿರುವಂತಹ ಅಂಶ. ಅದಲ್ಲದೆ ಇದರಲ್ಲಿ ವಿಟಮಿನ್ ಸಿ ಇದೆ. ನಂತರ ಇವು ಚರ್ಮ ಸುಕ್ಕುಗಟ್ಟೋದನ್ನ ಕಡಿಮೆ ಮಾಡುತ್ತೆ, ಮತ್ತೆ ಒಣ ಚರ್ಮದ ಸಮಸ್ಯೆಯನ್ನ ನಾವು ಪರಿಹಾರ ಮಾಡೋದಕ್ಕೂ ಕೂಡ ಇದನ್ನ ಉಪಯೋಗ ಮಾಡ್ಬೋದು. ಚಳಿಗಾಲದಲ್ಲಿ ನೀವು ನೋಡ್ಬೋದು ಒಣ ಚರ್ಮ ಆಗೋದು, ಈ ರೀತಿ ಸಮಸ್ಯೆ ಸಾಮಾನ್ಯ ಆಗಿರತ್ತೆ. ಹಾಗಾಗಿ ವಿಟಮಿನ್ ಸಿ ಹೆಚ್ಚಿಗೆ ಇರುವಂತಹ ಈ ಹಣ್ಣನ್ನ ಸೇವನೆ ಮಾಡೋದು ಕೂಡ ನಮಗೆ ಹಿತಕಾರಿಯಾಗಿರತ್ತೆ. ಅದಲ್ಲದೆ ಇದರಲ್ಲಿ ನಾವು ವಿವಿಧವಾದಂತಹ ಪೋಷಕಾಂಶಗಳಿದಾವೆ. ಪೊಟ್ಯಾಷಿಯಂ ಇರ್ಬೋದು, ಮೆಗ್ನೀಷಿಯಂ ಇರ್ಬೋದು, ವಿಟಮಿನ್ ಎ ಇರ್ಬೋದು, ಅಮೈನೋ ಆಸಿಡ್ಗಳಿಂದ ಕೂಡ ಇದು ಸಮೃದ್ಧವಾಗಿದೆ. ಇಷ್ಟೆಲ್ಲ ಆರೋಗ್ಯ ಗುಣ ಇರುವಂತಹ ಕಲ್ಲಂಗಡಿ ಹಣ್ಣು, ಇದನ್ನ ನಾವು ವೈಜ್ಞಾನಿಕವಾಗಿ ಸಿಟ್ರಲಸ್ ಲೆನಾಂಟಸ್ ಅಂತ ಕೂಡ ಹೇಳ್ತೀವಿ. ಇದು ಮುಖ್ಯವಾಗಿ ಹೇಳ್ಬೇಕಂದ್ರೆ ನಮ್ಮ ದೇಶದಲ್ಲಿ ಇರ್ತಕ್ಕಂತಹ ಬೆಳೆ ಅಲ್ಲ, ಇದು ಆಫ್ರಿಕಾದಲ್ಲಿ ಹುಟ್ಟಿರುವಂತಹ ಒಂದು ಬೆಳೆ. ಅದನ್ನ ನಾವು ಏನ್ ಮಾಡಿದೀವಿ, ಅಲ್ಲಿಂದ ತಂದು ನಮ್ಮ ದೇಶದಲ್ಲಿ ಇತ್ತೀಚಿನ ದಿನಗಳಲ್ಲಿ ನಾವು ಬೆಳೆಯೋದಕ್ಕೆ ಪ್ರಾರಂಭವನ್ನ ಮಾಡಿದ್ದೇವೆ. ಇಷ್ಟೆಲ್ಲ ಆರೋಗ್ಯಕ್ಕೆ ಹಿತಕಾರಿಯಾಗಿರುವಂತಹ ಒಂದು ಕಲ್ಲಂಗಡಿ ಬೆಳೆ ಆರ್ಥಿಕತೆಯಲ್ಲೂ ಕೂಡ ಹಿತಕಾರಿನೇ ಆಗಿದೆ. ಹಾಗಾಗಿ ನಾವು ಆರ್ಥಿಕತೆಯನ್ನ ಹೆಚ್ಚಿಗೆ ಮಾಡ್ಕೊಳ್ಳೋದಕ್ಕೆ ರೈತರು ಕೂಡ ಈ ಬೆಳೆಯನ್ನ ಬೆಳಿಬಹುದು. ಅದಕ್ಕಿಂತ ಮೊದಲು ನಾವು ಯಾವುದೇ ಒಂದು ಬೆಳೆಯನ್ನ ಬೆಳೆಯಬೇಕಾದ್ರೆ ಸಾಂಪ್ರದಾಯಿಕವಾಗಿ ಒಂದು ಪದ್ಧತಿಯನ್ನ ಅಳವಡಿಸ್ತೀರಾ, ಅದ್ರ ಜೊತೆಗೆ ವೈಜ್ಞಾನಿಕವಾಗಿ ಕೆಲವೊಂದು ಅಂಶಗಳನ್ನು ಕೂಡ ನೀವು ಪಾಲಿಸೋದ್ರಿಂದ ಸಾಕಷ್ಟು ಹೆಚ್ಚಿನ ಇಳುವರಿಯನ್ನ ಪಡ್ಕೋಬಹುದು. ಹಾಗಾಗಿ ಇವತ್ತು ನಾನು ನಿಮ್ಗೆ ಹೇಗೆ ನೀವು ವೈಜ್ಞಾನಿಕ ಪದ್ಧತಿಗಳನ್ನ ಅಳವಡಿಸ್ಕೊಂಡು ಇಳುವರಿನ ಹೆಚ್ಚಿಗೆ ಮಾಡ್ಕೋಬೇಕು ಅನ್ನೋ ಒಂದು ಮಾಹಿತಿಯನ್ನ ಕೂಡ ನಾನು ನಿಮ್ಮೊಂದಿಗೆ ಹಂಚ್ಕೋತೀನಿ. ಮುಖ್ಯವಾಗಿ ಯಾವುದೇ ಬೆಳೆಯನ್ನ ಬೆಳಿಬೇಕು ಅಂತ ಅಂದ್ರೆ ಮಣ್ಣಿನ ಒಂದು ಗುಣಲಕ್ಷಣಗಳು ಮುಖ್ಯ ಆಗತ್ತೆ. ಹಾಗಾಗಿ ದಯಮಾಡಿ ರೈತ ಬಾಂಧವರೇ, ನೀವು ಯಾವುದೇ ಬೆಳೆಯನ್ನ ಬೆಳೆಯೋದಕ್ಕೆ ಮೊದಲು ಮಣ್ಣಿನ ಒಂದು ಯಾವ ರೀತಿಯಾದಂತಹ ಪೋಷಕಾಂಶಗಳಿದಾವೆ ಅದನ್ನ ಟೆಸ್ಟ್ ಮಾಡಬೇಕು. ನಾವು ಸಾಯಿಲ್ ಟೆಸ್ಟ್ ಅಥವಾ ಮಣ್ಣು ಪರೀಕ್ಷೆ ಮಾಡಿ ಅಥವಾ ನೀರಿನ ಪರೀಕ್ಷೆ ಮಾಡಿ ಅದರ ಪ್ರಕಾರ ನಾವು ಈ ಬೆಳೆಗೆ ಸೂಕ್ತ ಆಗಿದೆಯೋ ಇಲ್ಲೋ ಅನ್ನೋವಂತಹ ಅಂಶಗಳನ್ನ ನಾವು ನೋಡಿ ಈ ಬೆಳೆಯನ್ನ ಬೆಳಿಬೋದು. ಹಾಗಾಗಿ ದಯವಿಟ್ಟು ಮುಖ್ಯವಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ನಂತರ ನಾವು ಅದರಲ್ಲಿ ಎಷ್ಟು ಸಾರಜನಕ, ರಂಜಕ, ಹಾಗೆ ಆರ್ಗ್ಯಾನಿಕ್ ಕಾರ್ಬನ್ ಇರ್ಬೋದು, ನಂತರ ರಸಸಾರ ಎಷ್ಟಿದೆ ಎಲ್ಲವನ್ನ ನೋಡಿ ಈ ಬೆಳೆಯನ್ನ ಬೆಳೆಯೋದಕ್ಕೆ ಮುಂದಿನ ಒಂದು ಕೆಲಸವನ್ನ ತಗೋಬಹುದು. ಮೊದಲನೇದಾಗಿ ಮಣ್ಣು ಹೇಳ್ಬೇಕು ಅಂತ ಅಂದ್ರೆ ಕಲ್ಲಂಗಡಿ ಇದು ನೆಲದಲ್ಲಿ ಬಳ್ಳಿ ರೀತಿ ಹಬ್ಬುವಂತಹ ಗಿಡ. ಹಾಗಾಗಿ ಚೆನ್ನಾಗಿ ನೀರು ಬಸಿದು ಹೋಗುವಂತಹ ಮರಳು ಮಿಶ್ರಿತ ಗೋಡು ಮಣ್ಣು ಇದಕ್ಕೆ ಉತ್ತಮ. ಹೆಚ್ಚು ಹುಳಿ ಅಥವಾ ಕ್ಷಾರ ಹೊಂದಿದ ಮಣ್ಣಲ್ಲಿ ಇದನ್ನ ಬೆಳೆಯೋದು ಸೂಕ್ತ ಅಲ್ಲ. ಕೆಲವೊಂದು ನದಿ ತೀರಗಳಲ್ಲಿ ಕೂಡ ಈ ಬೆಳೆಯನ್ನ ಬೆಳಿಬೋದು. ಆ ಸಮಯದಲ್ಲಿ ನಾವು ಅದಕ್ಕೆ ನೀರಾವರಿ ನೀಡುವಂತಹ ಒಂದು ಅಗತ್ಯ ಇರೋದಿಲ್ಲ, ಉತ್ತಮವಾಗಿ ಬೆಳೆ ಬೆಳೆಯುತ್ತೆ. ನಂತರ ಮಣ್ಣು ಗಿಂತ ಮೊದಲು ನಾವು ಇಲ್ಲಿ ಭೂಮಿಯನ್ನ ತಯಾರು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಅಂದ್ರೆ, ಏರಿಸಿದಂತಹ ಮಡಿಗಳನ್ನ ಮಾಡಿ ಮಲ್ಚ್ ಶೀಟ್ಗಳನ್ನ ಹಾಸ್ಕೊಂಡು ಅದರಲ್ಲಿ ನಾವು ಈ ಬೆಳೆಯನ್ನ ಬೆಳೆಯೋದಕ್ಕೆ ಮುಂದೆ ಹೋಗ್ಬೋದು. ಈ ಬೆಳೆಗೆ ಯಾವ ರೀತಿಯಾದಂತಹ ಹವಾಗುಣ ಮತ್ತೆ ಬಿತ್ತನೆಯ ಕಾಲ ಯಾವುದು ಸೂಕ್ತ ಅಂತ ಅಂದ್ರೆ, ಉಷ್ಣವಲಯದಲ್ಲಿ ಹೆಚ್ಚಿನ ಉಷ್ಣ ಹವೆ ಹಾಗೆ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು ಇರೋ ವಾತಾವರಣ ಇದರ ಇಳುವರಿ ಹೆಚ್ಚಿಗೆ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಈಗ ನವೆಂಬರ್ನಿಂದ ಫೆಬ್ರವರಿ ತಿಂಗಳಲ್ಲಿ ಬೆಳೆದ್ರೆ ಹಣ್ಣು ತುಂಬಾ ಚೆನ್ನಾಗಿ ಬರುತ್ತೆ. ನಂತರ ಈ ಬೆಳೆಯನ್ನ ಅಕ್ಟೋಬರ್ ತಿಂಗಳಲ್ಲೇ ಬಿತ್ತನೆಯನ್ನ ಮಾಡಿದೀರಾ ಅಂತ ಅಂದ್ರೆ ಇನ್ನೂ ಉತ್ತಮ. ನಂತರ ಈ ರೀತಿ ಮಣ್ಣು ಮತ್ತೆ ಹವಾಮಾನದ ಒಂದು ಮಾಹಿತಿಯನ್ನ ಪಡ್ಕೊಂಡ್ವಿ. ನಂತರ ನಮಗೆ ಮುಖ್ಯವಾಗಿರುವಂಥದ್ದು ತಳಿಗಳ ಆಯ್ಕೆ. ಸೊ ನಮ್ಮ ಭಾಗಕ್ಕೆ ಉತ್ತಮವಾಗಿ ಬರುವಂತಹ ತಳಿಗಳನ್ನ ನಾವು ಮೊದಲನೇದಾಗಿ ಆಯ್ಕೆ ಮಾಡಬೇಕಾಗತ್ತೆ. ಕೆಲವೊಂದು ನಮ್ಮ ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯಿಂದ ಕೆಲವು ತಳಿಗಳನ್ನ ನಾವು ನಮ್ಮ ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಹೇಳ್ತೀವಿ, ಅದರಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಶುಗರ್ ಬೇಬಿ ಇರ್ಬೋದು, ಇದು ಪ್ರತಿ ಹಣ್ಣು ನಾಲ್ಕರಿಂದ ಐದು ಕೆ ಜಿವರೆಗೆ ತೂಕ ಬರುತ್ತೆ. ತಿಳಿ ಹಸಿರು ಬಣ್ಣದ ಒಂದು ತೊಗಟೆ ಇರುತ್ತೆ. ಅದಲ್ಲದೆ ಅರ್ಕ ಮಾಣಿಕ್ ಅನ್ನುವಂಥ ಒಂದು Indian Institute of horti horticulture Research ಅಂತ ಹೇಳ್ತೀವಿ, ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆಯಿಂದ ಬಂದಿರತಕ್ಕಂತಹ ಅರ್ಕ ಮಾಣಿಕ್ ಇರ್ಬೋದು, ಅರ್ಕ ಮುತ್ತು ಅನ್ನುವಂತಹ ತಳಿ, ಅರ್ಕ ಆಕಾಶ್ ಇದೆ. ನಂತರ ಅರ್ಕ ಐಶ್ವರ್ಯ ಅನ್ನುವಂತಹ ತಳಿಗಳು ಕೂಡ ಲಭ್ಯ ಇದೆ. ಅದ್ರ ಜೊತೆಗೆ ಅರ್ಕ ಮಧುರ ಅನ್ನುವಂತಹ ತಳಿ ಇದೆ. ಅರ್ಕ ಮಧುರ ಅನ್ನುವಂತಹ ಒಂದು ತಳಿಯ ಬಗ್ಗೆ ಕೂಡ ನಾನು ನಿಮಗೆ ಹೇಳಿದೆ. ಇದು ಬೀಜರಹಿತವಾದಂತಹ ಹಣ್ಣಿನ ತಳಿ. ಇದು ಸೇಮ್ ಅರ್ಕ ಮಾಣಿಕ್ ರೀತಿ ತಳಿಗೆ ಹೋಲತ್ತೆ. ಗುಂಡಾಗಿ ತಿಳಿ ಹಸಿರು ಬಣ್ಣದಂತಹ ಮತ್ತೆ ಕಡು ಹಸಿರು ಪಟ್ಟಿಯನ್ನು ಹೊಂದಿರತಕ್ಕಂತಹ ಬೆಳೆ. ಇದು ಸುಮಾರು ಆರು ಕೆ ಜಿ ತೂಕ ತನಕ ಕೂಡ ಬರುತ್ತೆ. ನಂತರ ಇವಾಗ ನೀವು ತಳಿಗಳನ್ನ ಆಯ್ಕೆ ಮಾಡಿದ್ರೆ, ತಳಿಗಳನ್ನ ಆಯ್ಕೆ ಮಾಡಿದ ನಂತರ ನಿಮಗೆ ಪ್ರತಿ ಹೆಕ್ಟೇರ್ಗೆ ಅಥವಾ ಪ್ರತಿ ಎಕರೆಗೆ ಎಷ್ಟು ಬೀಜದ ಅಗತ್ಯ ಇದೆ ಅನ್ನೋ ಒಂದು ಮಾಹಿತಿಯನ್ನ ಕೂಡ ಹೇಳ್ತೀವಿ. ಸಂಕರಣ ತಳಿಗಳು ಅಂತ ಹೇಳ್ತೀವಿ ನಾವು. ಸಂಕರಣ ತಳಿಗಳು ಆದ್ರೆ ನಮಗೆ ಸುಮಾರು ನಾರ್ಮಲ್ ಬೀಜಗಳಾದ್ರೆ ಮುನ್ನೂರು ಗ್ರಾಮ್ ಬೇಕಾಗತ್ತೆ. ಅದೇ ಸಂಕರಣ ತಳಿಗಳಾದ್ರೆ ಸುಮಾರು ಏಳ್ನೂರ ಐವತ್ತರಿಂದ ಎಂಟುನೂರು ಗ್ರಾಮ್ ವರೆಗೆ ನಮಗೆ ಬೀಜದ ಅಗತ್ಯ ಇದೆ. ಮೊದಲನೇದಾಗಿ ನಾವು ಈ ಬೀಜಗಳನ್ನ ಆಯ್ಕೆ ಮಾಡಿದಾಯ್ತು. ಇವಾಗ ಆಯ್ಕೆ ಮಾಡಿದ ನಂತರ ಬಿತ್ತನೆಯನ್ನ ಮಾಡ್ತೀವಿ. ಇವಾಗ ಎಲ್ಲ ನರ್ಸರಿಯಲ್ಲಿ ಟ್ರೇಗಳಲ್ಲಿ ನಿಮಗೆ ಸಸಿಗಳು ಸಿಗ್ತವೆ. ಆ ರೀತಿ ನಿಮಗೆ ಲಭ್ಯ ಇಲ್ಲ ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ಭೂಮಿಯಲ್ಲಿ ಕೂಡ ಸಸಿಗಳನ್ನ ಬಿತ್ತನೆ ಮಾಡಿ ಅಥವಾ ಬೀಜಗಳನ್ನ ಬಿತ್ತನೆ ಮಾಡಿ ಬೆಳೆಯನ್ನ ಬೆಳಿಬಹುದು. ನಾವು ಭೂಮಿಯನ್ನ ತಯಾರು ಮಾಡೋದಕ್ಕೂ ಮೊದಲು ಸುಮಾರು ಇಪ್ಪತ್ತೈದು ಟನ್ನಷ್ಟು ತಿಪ್ಪೆ ಗೊಬ್ಬರವನ್ನ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ನೀಡಬೇಕಾಗತ್ತೆ. ಇಪ್ಪತ್ತೈದು ಟನ್ನಷ್ಟು ತಿಪ್ಪೆ ಗೊಬ್ಬರವನ್ನ ನಾವು ಚೆನ್ನಾಗಿ ಆ ಮಣ್ಣಿನಲ್ಲಿ ಬೆರೆಸ್ಬೇಕಾಗತ್ತೆ. ಬೆರೆಸಿದ ನಂತರ ನಾವು ಮಡಿಗಳನ್ನ ಮಾಡ್ಬೇಕಾಗತ್ತೆ. ಸುಮಾರು ಒಂದು ಮೀಟರ್ ಉದ್ದ ಇರುವಂತಹ ಅಥವಾ ಮೂರು ಮೂರುವರೆ ಫೀಟ್ ಇರುವಂತಹ ಅಗಲದ ಮಡಿ. ಇದು ಭೂಮಿಯಿಂದ ಸುಮಾರು ಒಂದು ಫೂಟ್ನಷ್ಟು ಎತ್ತರದಲ್ಲಿ ಇರುವಂತಹ ಮಡಿಗಳನ್ನ ನಾವು ಮಾಡ್ಬೇಕಾಗತ್ತೆ. ಅಗಲ ಸುಮಾರು ಮೂರರಿಂದ ಮೂರುವರೆ ಫೂಟ್ನಷ್ಟು ಅಗಲ ಇರುವಂತಹ ಮಡಿಗಳು. ನಂತರ ಇದು ಉದ್ದ ನಿಮಗೆ ಅನುಕೂಲಕ್ಕೆ ತಕ್ಕಂತೆ ನಾವು ಉದ್ದವನ್ನ ಇಟ್ಕೋಬಹುದು. ಈ ರೀತಿ ಮಾಡಿದಂತಹ ಮಡಿಗಳಲ್ಲಿ ನಾವು ಏನ್ ಮಾಡ್ತೀವಿ, ಗೊಬ್ಬರವನ್ನ ನಾವು ಸೇರ್ಸ್ಕೋಬೇಕಾಗತ್ತೆ. ಅಂದ್ರೆ ಇದನ್ನ ನಾವು ಬೇಸಲ್ ಡೋಸ್ ಅಂತ ಹೇಳ್ತೀವಿ. ಗೊಬ್ಬರವನ್ನು ನೀಡಬೇಕಾಗತ್ತೆ. ಒಂದು ಎಕರೆಗೆ ನಮಗೆ ಈ ಬೆಳೆಯನ್ನ ಬೆಳಿಬೇಕು ಅಂತ ಅಂದ್ರೆ ಸುಮಾರು ನಲವತ್ತು ಪಾಯಿಂಟ್ ನಲವತ್ತೊಂಬತ್ತು ಕೆ ಜಿ ಸಾರಜನಕ, ಹಾಗೆ ಮೂವತ್ತೈದು ಪಾಯಿಂಟ್ ಆರು ಮೂರು ಕೆ ಜಿ ರಂಜಕ, ನಂತರ ನಲವತ್ತು ಪಾಯಿಂಟ್ ನಾಲ್ಕು ಒಂಬತ್ತು ಕೆ ಜಿ ಪೊಟ್ಯಾಷಿಯಂ ಗೊಬ್ಬರದ ಅಗತ್ಯ ಇದೆ. ಇದು ಪ್ರತಿ ಎಕರೆಗೆ ನಲವತ್ತು ಇಷ್ಟು ಮೂವತ್ತೈದು ಇಷ್ಟು ನಲವತ್ತು ಸಾರಜನಕ, ರಂಜಕ ಮತ್ತೆ ಪೊಟ್ಯಾಷಿಯಂ ಗೊಬ್ಬರದ ಒಂದು ಅಗತ್ಯ ಇದೆ. ಇದರಲ್ಲಿ ನಾವು ಸಂಪೂರ್ಣವಾದಂತಹ ಗೊಬ್ಬರವನ್ನ ಒಮ್ಮೆಲೆ ನೀಡ್ಕೊಳ್ಳೋದಿಲ್ಲ. ಇದರಲ್ಲಿ ಅರ್ಧ ಪ್ರಮಾಣದಷ್ಟು ಸಾರಜನಕ, ನಂತರ ಪೂರ್ಣ ಪ್ರಮಾಣದಷ್ಟು ರಂಜಕ ಮತ್ತೆ ಪೊಟ್ಯಾಷಿಯಂ ಗೊಬ್ಬರವನ್ನ ನಾವು ಭೂಮಿ ತಯಾರು ಮಾಡಬೇಕಾದ್ರೇನೆ ಕೊಡಬೇಕಾಗತ್ತೆ. ರೈತ ಬಾಂಧವರೇ, ಇಲ್ಲಿ ನೀವು ನೋಡ್ಬೋದು, ನೀವು ಸಾಮಾನ್ಯವಾಗಿ ಒಂದು ಎರಡು ಚೀಲ ಡಿ ಎ ಪಿ ಈ ರೀತಿ ಮಣ್ಣಲ್ಲಿ ಬೆರೆಸ್ತೀರಾ. ಅದು ಅಷ್ಟು ಸಮಂಜಸವಲ್ಲ. ಸಾಂಪ್ರದಾಯಿಕವಾಗಿ ಇರ್ಬೋದು, ಆದ್ರೆ ವೈಜ್ಞಾನಿಕವಾಗಿ ಒಳ್ಳೆಯ ಪದ್ಧತಿ ಅಲ್ಲ. ಬೆಳೆಗೆ ಎಷ್ಟು ಅಗತ್ಯ ಇದೆ ಅಷ್ಟೇ ಗೊಬ್ಬರವನ್ನ ನಾವು ನೀಡಬೇಕಾಗತ್ತೆ. ಅದಕ್ಕಿಂತ ಮೊದಲು ನಾನು ನಿಮಗೆ ಹೇಳಿದೆ, ಒಂದು ಮಣ್ಣಿನ ಪರೀಕ್ಷೆಯನ್ನ ಮಾಡಿ ಅದರಲ್ಲಿ ಎಷ್ಟು ಗೊಬ್ಬರ ಇದೆ ಅಂತ ಗೊತ್ತಾದ್ಮೇಲೆ ಅದರಲ್ಲಿ ಬಿಟ್ಟು ಉಳಿದಂತಹ ಗೊಬ್ಬರವನ್ನ ನಾವು ನೀಡಬೇಕಾಗತ್ತೆ. ಇಲ್ಲಿ ನಾವು ನಲವತ್ತು ಕೆಜಿ ಸಾರಜನಕ ಅಂತ ಹೇಳಿದೆ, ನಂತರ ಮೂವತ್ತೈದು ಕೆಜಿ ರಂಜಕ, ಹಾಗೆ ನಲವತ್ತು ಕೆಜಿ ಪೊಟ್ಯಾಷಿಯಂ ಗೊಬ್ಬರ ಹೇಳಿದೆ. ಇದನ್ನ ನಾವು ಯಾವ ರೀತಿಯಾಗಿ ನೀಡಬೇಕು ಅಂತ ಅಂದ್ರೆ ಸುಮಾರು ಮೂವತ್ತೈದು ಪಾಯಿಂಟ್ ಆರು ಮೂರು ಕೆಜಿಯಷ್ಟು ರಂಜಕವನ್ನ ನೀಡಬೇಕು ಅಂತ ಅಂದ್ರೆ ನಮಗೆ ಎಪ್ಪತ್ತೇಳು ಪಾಯಿಂಟ್ ನಾಲ್ಕು ಆರು ಕೆಜಿಯಷ್ಟು ಡಿ ಎ ಪಿ ಗೊಬ್ಬರದ ಒಂದು ಅಗತ್ಯ ಇದೆ. ಇಲ್ಲಿ ನಾವು ಈ ಡಿ ಎ ಪಿಯನ್ನ ಕೊಡಬೇಕಾದ್ರೆ ಡಿ ಎ ಪಿ ಜೊತೆಗೆ ಸಾರಜನಕ ಕೂಡ ಇರತ್ತೆ. ಹಾಗಾಗಿ ಮೂವತ್ತೈದು ಕೆಜಿ ಸಾರಜನಕವನ್ನ ಕೊಡ್ಬೇಕಂದ್ರೆ ಎಪ್ಪತ್ತೇಳು ಕೆಜಿಯಷ್ಟು ನಾವು ರಂಜಕವನ್ನ ನೀಡಿರ್ತೀವಿ. ಈ ಎಪ್ಪತ್ತೇಳು ಕೆಜಿ ರಂಜಕದಲ್ಲಿ ಹದಿಮೂರು ಕೆಜಿ ಸಾರಜನಕ ಕೂಡ ಇರುತ್ತೆ. ಹಾಗಾಗಿ ಉಳಿದಂತಹ ಸಾರಜನಕವನ್ನ ನಾವು ಯೂರಿಯಾ ಮುಖಾಂತರ ಕೊಟ್ಕೋಬಹುದು. ಇಲ್ಲಿ ಸುಮಾರು ನಲವತ್ತು ಕೆಜಿ ಅಗತ್ಯ ಇರುವಂತಹ ಸಾರಜನಕದಲ್ಲಿ ಹದಿಮೂರು ಕೆಜಿ ನಾವು ಆಗಲೇ ಡಿ ಎ ಪಿ ಮುಖಾಂತರ ಕೊಟ್ಟಿದ್ದೀವಿ ಅಂತ ಅಂದ್ರೆ ಉಳಿದಕ್ಕಂತಹ ಸುಮಾರು ಇಪ್ಪತ್ತಾರು ಕೆಜಿಯಷ್ಟು ಸಾರಜನಕವನ್ನ ನಾನು ಯೂರಿಯಾ ಮುಖಾಂತರ ಕೊಡ್ತೀನಿ. ಯೂರಿಯಾದಲ್ಲಿ ನಲವತ್ತಾರು ಪರ್ಸೆಂಟ್ ಅಷ್ಟೇ ಸಾರಜನಕ ಇರುವ ಕಾರಣ ನಮಗೆ ಇಪ್ಪತ್ತಾರು ಕೆಜಿ ಸಾರಜನಕ ಬೇಕು ಅಂದ್ರೆ ಐವತ್ತೇಳು ಕೆಜಿ ಅಷ್ಟು ಯೂರಿಯಾ ಗೊಬ್ಬರವನ್ನ ನಾವು ನೀಡಬೇಕಾಗತ್ತೆ. ಹಾಗಾಗಿ ಇಲ್ಲಿ ನಾವು ಉಳ್ದಕ್ಕಂತಹ ಗೊಬ್ಬರವನ್ನ ಐವತ್ತೇಳು ಕೆಜಿ ಯೂರಿಯಾ ಮುಖಾಂತರ ನೀಡ್ತೀವಿ. ನಂತರ ನಮಗೆ ಬೇಕಾಗಿರ್ತಕ್ಕಂಥದ್ದು ಪೊಟ್ಯಾಶ್ ಗೊಬ್ಬರ. ಸೊ ಪೊಟ್ಯಾಶ್ ನಾವು ಮ್ಯೂರೇಟ್ ಆಫ್ ಪೊಟ್ಯಾಶ್ ಮುಖಾಂತರ ನೀಡ್ತೀವಿ. ಸೊ ನಲವತ್ತು ಕೆಜಿ ಪೊಟ್ಯಾಷಿಯಂ ಗೊಬ್ಬರವನ್ನ ನಾವು ಪೊಟ್ಯಾಷಿಯಂ ನೀಡಬೇಕು ಅಂತ ಅಂದ್ರೆ ನಮಗೆ ಅರವತ್ತೇಳು ಪಾಯಿಂಟ್ ನಾಲ್ಕು ಎಂಟು ಕೆ ಜಿಯಷ್ಟು ಮ್ಯೂರೇಟ್ ಆಫ್ ಪೊಟ್ಯಾಶ್ ಅಥವಾ ಪೊಟ್ಯಾಶ್ ಗೊಬ್ಬರದ ಒಂದು ಅಗತ್ಯ ಇದೆ. ಸೊ ಈ ರೀತಿಯಾಗಿ ನಾವು ಗೊಬ್ಬರವನ್ನು ತೆಗೆದುಕೊಂಡು ಭೂಮಿಗೆ ನೀಡಬೇಕಾಗತ್ತೆ. ಮೊದಲನೇದಾಗಿ ಭೂಮಿಯನ್ನು ನಾವು ಚೆನ್ನಾಗಿ ಉಳುಮೆ ಮಾಡಿ ಹದ ಮಾಡ್ಕೋಬೇಕು. ಪ್ರತಿ ಹೆಕ್ಟೇರ್ಗೆ ಸುಮಾರು ಇಪ್ಪತ್ತೈದು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರ ಬೇಕಾಗತ್ತೆ. ಆದರೆ ಪ್ರತಿ ಎಕರೆಗೆ ನಿಮಗೆ ಸುಮಾರು ಒಂದು ಹದಿನೈದು ಟನ್ನಷ್ಟು ಕೊಟ್ಟಿಗೆ ಗೊಬ್ಬರವನ್ನು ನಾವು ಮಣ್ಣಲ್ಲಿ ಚೆನ್ನಾಗಿ ಬೆರೆಸಬೇಕು. ಇಲ್ಲಿ ಒಂದು ಸಾಲಿಂದ ಇನ್ನೊಂದು ಸಾಲಿಗೆ ಎರಡೂವರೆಯಿಂದ ಮೂರು ಮೀಟರ್ನಷ್ಟು ಅಂತರವನ್ನು ನೀಡಬೇಕಾಗತ್ತೆ. ಹಾಗೆ ಮಾಡಿದಂತಹ ಮಡಿಗಳಲ್ಲಿ ಒಂದು ಸಸ್ಯದಿಂದ ಇನ್ನೊಂದು ಸಸ್ಯಕ್ಕೆ ಒಂದು ಮೀಟರ್ನಷ್ಟು ಅಂತರವನ್ನ ನೀಡಬೇಕಾಗತ್ತೆ. ಈ ರೀತಿಯಾದಂತಹ ಭೂಮಿಯಲ್ಲಿ ನಾವು ಸುಮಾರು ಅರ್ಧ ಪರ್ಸೆಂಟ್ ಅಂದ್ರೆ ಐವತ್ತು ಕೆ ಜಿಯಷ್ಟು ಸಾರಜನಕ, ಎಂಬತ್ತು ಎಂಟು ಕೆ ಜಿ ರಂಜಕ, ಹಾಗೆ ನೂರು ಕೆ ಜಿ ಪೊಟ್ಯಾಶ್ ಗೊಬ್ಬರವನ್ನು ನಾವು ಮಣ್ಣಿಗೆ ಸೇರಿಸಬೇಕು. ನಂತರ ಪ್ರತಿ ಗುಳಿಯಲ್ಲಿ ನಾವು ನಾಲ್ಕರಿಂದ ಐದು ಬೀಜಗಳನ್ನ ಬಿತ್ತನೆಯನ್ನ ಮಾಡ್ತೀವಿ. ಸೊ ಬಿತ್ತಿದ ಎರಡರಿಂದ ಮೂರು ವಾರಗಳ ನಂತರ ಪ್ರತಿ ಮಡಿಯಲ್ಲಿ ಎರಡು ಸಸಿಗಳನ್ನ ಬಿಟ್ಟು ಉಳಿದಂತಹ ಸಸಿಗಳನ್ನ ನಾವು ತೆಗೆದುಹಾಕ್ಬೇಕಾಗತ್ತೆ. ನೀವು ಸಸಿಗಳನ್ನ ನಾಟಿ ಮಾಡಿದ್ರೆ ಈ ರೀತಿ ಬೀಜಗಳು ಹೇಗೆ ವೇಸ್ಟ್ ಆಗುತ್ತಲ್ಲ ಅದನ್ನ ನಾವು ಕಡಿಮೆ ಮಾಡ್ಬೋದು. ಕೆಲವೊಮ್ಮೆ ಬೀಜಗಳಲ್ಲಿ ಹೆಚ್ಚಿನ ಒಂದು ಜರ್ಮಿನೇಷನ್ ಅಥವಾ ಮೊಳಕೆ ಒಡೆಯೋ ಪ್ರಮಾಣ ಇರೋದಿಲ್ಲ. ಹಾಗಾಗಿ ನಾವು ಒಂದು ಗುಣಿಗೆ ನಾಲ್ಕು ಬೀಜಗಳನ್ನ ಬಿತ್ತಬೇಕಾಗತ್ತೆ. ಅದರಲ್ಲಿ ಎರಡು ಬೀಜಗಳು ಮೊಳಕೆ ಆದಂತಹ ನಂತರ ಉಳಿದ ಎರಡು ಬೀಜಗಳು ಮೊಳಕೆ ಆದ್ರೆ ಅದನ್ನ ತೆಗಿಬೇಕಾಗತ್ತೆ. ಹಾಗಾಗಿ ರೈತ ಬಾಂಧವರೇ, ನೀವು ಡೈರೆಕ್ಟ್ ಆಗಿ ಸಸಿಗಳನ್ನ ಬಿತ್ಕೊಳ್ಳೋದು ಉತ್ತಮ. ಸೊ ಬಿತ್ತಿದ ನಾಲ್ಕು ವಾರ ಆದ್ಮೇಲೆ ನಾವು ಸುಮಾರು ಐವತ್ತು ಕೆ ಜಿಯಷ್ಟು ಸಾರಜನಕವನ್ನ ನಾವು ಮೇಲುಗೊಬ್ಬರವಾಗಿ ನೀಡಬೇಕಾಗತ್ತೆ. ಸೊ ಇಲ್ಲಿ ಉಳಿದಂತಹ ಐವತ್ತು ಪರ್ಸೆಂಟೇಜ್ ಅಂತಂದ್ರೆ ಇನ್ನು ಉಳಿದಂತಹ ಐವತ್ತು ಕೆ ಜಿ ಯೂರಿಯಾವನ್ನ ನಾವು ಎರಡು ಭಾಗದಲ್ಲಿ ಮೂವತ್ತು ದಿನದ ಅಂತರದಲ್ಲಿ ಅಂದ್ರೆ ಇಪ್ಪತ್ತೈದು ಕೆ ಜಿ ಇಪ್ಪತ್ತೈದು ಕೆ ಜಿಯನ್ನು ನಾವು ಮೊದಲನೇ ತಿಂಗಳು ಹಾಗೆ ಎರಡನೇ ತಿಂಗಳಲ್ಲಿ ಎರಡು ಬಾರಿಯನ್ನ ನೀಡಬಹುದು. ನಂತರ ಇಲ್ಲಿ ಬೀಜಗಳನ್ನ ನೆಟ್ಟಿದ್ದೀರಾ ಅಂತ ಅಂದ್ರೆ ಇಪ್ಪತ್ತು ದಿನಗಳ ನಂತರ ಮುಖ್ಯ ಕುಡಿಗಳನ್ನ ನಾವು ಕತ್ತರಿಸಬೇಕಾಗತ್ತೆ. ಅಥವಾ ನೀವು ಸಸಿಗಳನ್ನ ಹಾಕಿದ್ರೆ ಇಪ್ಪತ್ತು ದಿನ ಆದ್ಮೇಲೆ ಕುಡಿಗಳನ್ನ ಕತ್ತರಿಸೋದ್ರಿಂದ ಏನಾಗುತ್ತೆ, ಹೆಚ್ಚು ಟಿಸ್ಲು ಬರುತ್ತೆ. ಇದರಲ್ಲಿ ನಾವು ಎರಡು ಟಿಸಿಲುಗಳನ್ನ ನಾವು ಬಿಟ್ಕೋಬಹುದು ಅಥವಾ ಎರಡರಿಂದ ಮೂರು ಟಿಸಿಲುಗಳನ್ನ ಕೂಡ ನಾವು ಬಿಟ್ಕೋಬಹುದು. ಇಲ್ಲಿ ಮುಖ್ಯವಾಗಿ ಏನಂತ ಅಂದ್ರೆ ಹನ್ನೊಂದನೇ ಗಿಣ್ಣು ಅಂದ್ರೆ ಗಿಡದಲ್ಲಿ ಸಸಿಗಳಲ್ಲಿ ನೋಡ್ಬೋದು ನೀವು, ಗೆಣ್ಣುಗಳು ಬರ್ತವೆ. ಅದರಲ್ಲಿ ಹನ್ನೊಂದನೇ ಗೆಣ್ಣಿಗಂತ ಮೊದಲು ಬರುವಂತಹ ಹೆಣ್ಣು ಹೂಗಳನ್ನ ನಾವು ತೆಗೆದುಹಾಕ್ಬೇಕಾಗತ್ತೆ. ಇಲ್ಲ ಅಂತ ಅಂದ್ರೆ ನಮಗೆ ಇಳುವರಿ ಚೆನ್ನಾಗಿ ಬರೋದಿಲ್ಲ. ನಂತರ ಈ ರೀತಿ ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಬಳ್ಳಿ ಚೆನ್ನಾಗಿ ಕೂಡ ಬೆಳವಣಿಗೆ ಆಗತ್ತೆ. ಸಾಕಷ್ಟು ಬೆಳವಣಿಗೆ ಆದ ನಂತರ ನಾವು ಹಣ್ಣನ್ನ ಪಡ್ಕೊಂಡ್ರೆ ಉತ್ತಮ ಗುಣಮಟ್ಟದ ಹಣ್ಣುಗಳು ಕೂಡ ಬರುತ್ತೆ ನಮಗೆ. ಪ್ರತಿ ಬಳ್ಳಿಗೆ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಹೆಣ್ಣು ಹೂವು ಇದೆ ಅಂತಂದ್ರೆ ಸುಮಾರು ಮೂರಿಂದ ನಾಲ್ಕು ಅಷ್ಟೇ ಕಾಯಿಗಳನ್ನ ಬರೋದಕ್ಕೆ ಬಿಡಬೇಕಾಗತ್ತೆ. ಉಳಿದಂತಹ ಹೆಣ್ಣು ಹೂಗಳನ್ನ ನಾವು ಕತ್ತರಿಸಿ ತೆಗೆಯೋದು ಉತ್ತಮ. ಯಾಕೆ ಅಂತಂದ್ರೆ ಹೆಚ್ಚಿನ ಒಂದು ಹೆಣ್ಣು ಹೂಗಳಿತ್ತು ಅಂತಂದ್ರೆ ಕಾಯಿಗಳ ಸಂಖ್ಯೆ ಹೆಚ್ಚಾಗತ್ತೆ. ಕಾಯಿಗಳ ಸಂಖ್ಯೆ ಹೆಚ್ಚಾಯ್ತು ಅಂತ ಅಂದ್ರೆ ಪ್ರತಿ ಕಾಯಿಯ ಇಳುವರಿ ಕೂಡ ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಹಾಗಾಗಿ ದಯವಿಟ್ಟು ರೈತ ಬಾಂಧವರೇ, ಸುಮಾರು ಮೂರಿಂದ ನಾಲ್ಕು ಹಣ್ಣುಗಳನ್ನ ಅಷ್ಟೇ ಬರೋದಕ್ಕೆ ಬಿಟ್ಟು ಉಳಿದ ಕಾಯಿಗಳನ್ನ ತೆಗೆಯೋದು ಉತ್ತಮ. ನಂತರ ಈ ಬೆಳೆಯಲ್ಲಿ ಒಂದು ಸಸ್ಯ ಪ್ರಚೋದಕಗಳನ್ನ ಕೂಡ ಬಳಸಬಹುದು ನಾವು. ಇಲ್ಲಿ ಮುಖ್ಯವಾಗಿ ಕಲ್ಲಂಗಡಿ ಹಣ್ಣು ನಿಂಬೆ ಗಾತ್ರದಷ್ಟು ಇರಬೇಕಾದ್ರೆ ಸುಮಾರು ಇಪ್ಪತ್ತು P P M gibberellic acid ಆಮ್ಲದ ದ್ರಾವಣದಲ್ಲಿ ನಾವು ಇದನ್ನ ಅದ್ಬೋದು. ಇಪ್ಪತ್ತು ಪಿ ಪಿ ಎಂ ಅಂತಂದ್ರೆ ಸುಮಾರು ಇಪ್ಪತ್ತು ಮಿಲಿಗ್ರಾಮ್ನಷ್ಟು ಗಿಬ್ಬರ್ಲಿಕ್ ಆಸಿಡ್ ಆಮ್ಲವನ್ನ ನಾವು ಒಂದು ಲೀಟರ್ ನೀರಿನಲ್ಲಿ ಬೆರೆಸಿಬಿಟ್ಟು ಇದರಲ್ಲಿ ಕಾಯಿಗಳನ್ನ ಅದ್ದು ತೆಗೆಯೋದ್ರಿಂದ ಹಣ್ಣಿನ ಗಾತ್ರ ಕೂಡ ಹೆಚ್ಚಾಗತ್ತೆ. ಅಲ್ಲದೆ ನೀರಾವರಿ ನಿರ್ವಹಣೆ ಮತ್ತೆ ಅಂತರ್ ಬೇಸಾಯದ ಬಗ್ಗೆ ಮಾಹಿತಿ ಅಂದ್ರೆ, ಕಲ್ಲಂಗಡಿ ಬೆಳೆ ಒಂದು ವೇಳೆ ನೀವು ನದಿ ತೀರಗಳಲ್ಲಿ ಅಥವಾ ಪ್ರದೇಶಗಳಲ್ಲಿ ಬೆಳೆದಿದ್ರೆ ಇದಕ್ಕೆ ನೀರಾವರಿ ಅಗತ್ಯ ಇರೋದಿಲ್ಲ. ಯಾಕಂದ್ರೆ ನೀರು ಸದಾ ತನ್ನಿಂದ ತಾನೇ ಸ್ವಂತ ಬೆಳೆಗೆ ಪೂರೈಕೆ ಆಗ್ತಾ ಇರತ್ತೆ. ಹಾಗಾಗಿ ಈ ಸಂದರ್ಭದಲ್ಲಿ ನೀವು ನೀರು ಕೊಡುವಂತ ಅವಶ್ಯಕತೆ ಇಲ್ಲ. ಅಲ್ಲದೆ ಸಾಮಾನ್ಯವಾಗಿ ನೀವು ನಾರ್ಮಲ್ ಆದಂತಹ ಹೊಲಗಳಲ್ಲಿ ಬೆಳಿತಿದ್ದೀರಾ ಅಂತ ಅಂದ್ರೆ ನೀರು, ಮಣ್ಣು ಮತ್ತೆ ವಾತಾವರಣವನ್ನ ಆಧರಿಸ್ಬಿಟ್ಟು ಪ್ರತಿ ನಾಲ್ಕರಿಂದ ಐದು ದಿನಕ್ಕೊಮ್ಮೆ ನೀರಾವರಿಯನ್ನ ನೀಡ್ಬೋದು. ಈ ರೀತಿ ನೀವು ನೀರಾವರಿಯನ್ನ ನೀಡಬೇಕಾದ್ರೆ ನೀರಲ್ಲಿ ಕರಗು ಅಂತಂದ ಗೊಬ್ಬರಗಳನ್ನ ಕೂಡ ರಸಾವರಿ ಮುಖಾಂತರ ಕೂಡ ನೀಡ್ಬೋದು. ನಂತರ ಮುಖ್ಯವಾದ ಸೂಚನೆ ಏನಂತಂದ್ರೆ, ಗಂಧಕ ಯುಕ್ತವಾದಂತಹ ಯಾವುದೇ ಒಂದು ಔಷಧಗಳನ್ನ ನಾವು ಈ ಬೆಳೆಗೆ ಉಪಯೋಗ ಮಾಡಬಾರ್ದು. ಮತ್ತೆ ಒಂದು ಎಕರೆಗೆ ಸುಮಾರು ಒಂದು ಜೇನು ಪೇಟಿಗೆಯನ್ನ ನೀಡೋದ್ರಿಂದ ಕಲ್ಲಂಗಡಿ ಬೆಳೆಯಲ್ಲಿ ಇಳುವರಿ ಕೂಡ ಹೆಚ್ಚಾಗತ್ತೆ. ಕೊನೆಯದಾಗಿ ಈ ಬೆಳೆಯಲ್ಲಿ ಇಷ್ಟೆಲ್ಲ ಮಾಡಿದ ನಂತರ ಇನ್ನೊಂದು ಮುಖ್ಯವಾಗಿ ಸೂಚನೆ ಏನೇ ಅಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ಇದರಲ್ಲಿ ತರಕಾರಿ ಸ್ಪೆಷಲ್ ಅಂತ ಬರುತ್ತೆ ಅಥವಾ ವೆಜಿಟೇಬಲ್ ಸ್ಪೆಷಲ್ ಅಂತ ಹೇಳ್ತೀವಿ ನಾವು. ಸೊ ಈ ವೆಜಿಟೇಬಲ್ ಸ್ಪೆಷಲ್ ಅನ್ನ ಕೂಡ ರೈತ ಬಾಂಧವರು ನೀಡ್ಬೋದು. ಇದರಲ್ಲಿ ಜಿಂಕ್, ಬೋರಾನ್, ಮ್ಯಾಂಗನೀಸ್, ನಂತರ ಕಬ್ಬಿಣ, ಕಾಪರ್ ಅನ್ನುವಂತಹ ಲಘು ಪೋಷಕಾಂಶಗಳು ಇದಾವೆ. ಹಾಗಾಗಿ ಸುಮಾರು ಒಂದು ಗ್ರಾಮ್ನಷ್ಟು ವೆಜಿಟೇಬಲ್ ಸ್ಪೆಷಲ್ ಅನ್ನ ನಾವು ಕೂಡ ಈ ಬೆಳೆಗೆ ಸ್ಪ್ರೇ ಮಾಡೋದ್ರಿಂದ ಬೇರೆ ಬೇರೆ ಆದಂತಹ ರೋಗಗಳ ನಿರೋಧಕ ಶಕ್ತಿ ಕೂಡ ಬರುತ್ತೆ, ಹಾಗೆ ಇಳುವರಿಯನ್ನ ಹೆಚ್ಚಾಗತ್ತೆ. ಇದನ್ನ ನಾವು ಸುಮಾರು ಒಂದು ಬೆಳೆಗೆ ಒಂದರಿಂದ ಎರಡು ಗ್ರಾಮ್ನಷ್ಟು ತರಕಾರಿ ಸ್ಪೆಷಲ್ ಜೊತೆಗೆ ಒಂದು ಡಬ್ಬಿಗೆ ಅಂತಂದ್ರೆ ಸುಮಾರು ಹದಿನೈದು ಲೀಟರ್ ಡಬ್ಬಿ ಅಂದ್ರೆ ಮೂವತ್ತು ಗ್ರಾಮ್ನಷ್ಟು ಅರ್ಕ ವೆಜಿಟೇಬಲ್ ಸ್ಪೆಷಲ್ ಜೊತೆಗೆ ಒಂದು ಲಿಂಬೆ ಹಣ್ಣು ಹಾಗೆ ಒಂದು ಶಾಂಪೂವನ್ನು ಹಾಕಿ ನಾವು ಇದನ್ನ ಸುಮಾರು ಇಪ್ಪತ್ತು ದಿನದ ನಂತರದಲ್ಲಿ ಸ್ಪ್ರೇ ಮಾಡ್ತಾ ಇದ್ರೆ ಇಳುವರಿ ಕೂಡ ಹೆಚ್ಚಾಗತ್ತೆ. ನಂತರ ಮುಖ್ಯವಾಗಿ ಕೊನೆಯದಾಗಿ ಕೊಯ್ಲು. ಕಲ್ಲಂಗಡಿ ಬಳ್ಳಿ ಹಣ್ಣಿನ ಹಣ್ಣು ರೀತಿ ಒಂದು ಬಳ್ಳಿಗಳಲ್ಲಿ ಬರ್ತವೆ. ಇಲ್ಲಿ ಬಳ್ಳಿ ಒಣಗೋದಕ್ಕೆ ಪ್ರಾರಂಭ ಆದಾಗ ನಾವು ಕಟಾವು ಮಾಡೋಕೆ ಪ್ರಾರಂಭ ಆಗ್ಬೋದು. ಅದಲ್ಲದೆ ಹಣ್ಣಿನ ತಳಮ ಇರತ್ತಲ್ಲ, ಅದು ಹಳದಿ ಬಣ್ಣಕ್ಕೆ ತಿರುದಾಗ ಕೂಡ ನಾವು ಕಟಾವು ಮಾಡ್ಬೋದು. ಅದಲ್ಲದೆ ಈ ಹಣ್ಣನ್ನು ನೀವು ಬೆಳೆದಿದೆಯೋ ಇಲ್ಲೋ ಅಂತ ನೋಡೋದಕ್ಕೆ ಬೆರಳಿನಿಂದ ಹೊಡೆದು ನೋಡಿದಾಗ ಮಂದವಾದಂತಹ ಶಬ್ದ ಬರೋದ್ರಿಂದ ಕೂಡ ನಾವು ಈ ಬೆಳೆ ಏನು ಸಂಪೂರ್ಣವಾಗಿ ಬೆಳೆದಿದೆ ಅಂತ ನಾವು ನಿರ್ಧಾರ ಮಾಡ್ಬೋದು. ಈ ರೀತಿ ಸಾಮಾನ್ಯ ತಳಿಗಳಿಗೆ ಸರಾಸರಿ ನಾವು ನಲವತ್ತೈದರಿಂದ ಐವತ್ತು ಟನ್ನಷ್ಟು ಇಳುವರಿಯನ್ನ ಪಡಿಬೋದು. ಅದೇ ಹೈಬ್ರಿಡ್ ತಳಿಗಳಾದ್ರೆ ಸುಮಾರು ಎಪ್ಪತ್ತೈದರಿಂದ ಎಂಬತ್ತು ಟನ್ವರೆಗೂ ನಮಗೆ ಇಳುವರಿ ಸಿಗತ್ತೆ. ಸೊ ಈ ರೀತಿಯಾಗಿ ರೈತ ಬಾಂಧವರೇ, ನೀವು ಕೂಡ ಕಲ್ಲಂಗಡಿ ಹಣ್ಣನ್ನ ಬೆಳಿಬೋದು, ಹಾಗೆ ಸಾಕಷ್ಟು ಲಾಭವನ್ನ ಕೂಡ ಗಳಿಸ್ಬೋದು. ಇದು ನಿಮಗೆ ಮುಖ್ಯವಾಗಿ ನವೆಂಬರ್ ತಿಂಗಳು ಸೂಕ್ತವಾಗಿದೆ. ಹಾಗಾಗಿ ದಯವಿಟ್ಟು ನೀವೆಲ್ಲರೂ ಈ ಬೆಳೆಯನ್ನ ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ಬೋದು. ಇದಿಷ್ಟು ಕಲ್ಲಂಗಡಿ ಬೆಳೆ ಕುರಿತಾದಂತಹ.